ನಮಸ್ಕಾರ. ಒಂದು ವಿಡಿಯೋ ಸಾಕಷ್ಟು ಸೆನ್ಸೇಷನ್ ಹುಟ್ಟು ಹಾಕಿದೆ. ಕಾರಣಗಳು ಹಲವು. ಸಾಕಷ್ಟು ಜನ ಯೋಚನೆ ಮಾಡಿದ್ರು, ಯಾರೋ ಸ್ಟೋರಿಗಳನ್ನು ಮಾಡಿ ಮಾಡಿ ಬಿಡ್ತಾ ಇದ್ರೆ ಅದೇ ಸತ್ಯ, ಅದೇ ನಿಜ ಅಂತ. ನಾನು ವಿಡಿಯೋ ಮಾಡೋಕೆ ಮುಂಚೆ ಯೋಚನೆ ಮಾಡಿದ್ದಿಷ್ಟೇ, ನನಗೆ ಗೊತ್ತು ಮಬ್ ಹಿಡಿದಿರೋ ಕೆಲವರನ್ನ ನಾವು ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾವು ಇಷ್ಟು ದಿನ ಸಪೋರ್ಟ್ ಮಾಡಿದ್ವಿ ಅವರನ್ನು, ಇನ್ನು ಮುಂದೆನೂ ಮಾಡಲೇಬೇಕು ಅಂತ. ಪರವಾಗಿಲ್ಲ ಮಾಡಿ. ಆದರೆ ನನಗೆ ಖುಷಿಯಾಗಿದ್ದು ಸಾಕಷ್ಟು ಜನ ಸ್ಟೋರಿಗಳನ್ನು ಹಾಕಿ ಕಮೆಂಟ್ ಮಾಡಿ ಆ್ಯಂಡ್ ನನಗೆ ಪರ್ಸ್ನಲ್ ಮೆಸೇಜ್ಗಳನ್ನು ಕಳಿಸಿ thanks ಹೇಳಿದ್ದಕ್ಕೆ, ಸಾರಿ ಕೇಳಿದ್ದಕ್ಕೆ. ಹೌದು, ನೀವು ಹೇಳಿದ ಹಾಗೆ ನಾವು ಕುತ್ಕೊಂಡು ಯೋಚನೆ ಮಾಡಿದ್ವಿ. ಅವ್ರು ಇಲ್ಲಿ ತನಕ ಎಲ್ಲೂ ಸಾಕ್ಷಿ ಕೊಟ್ಟಿಲ್ಲ. ಅವ್ರು ಇಲ್ಲಿ ತನಕನೂ ಅವ್ರ ಹತ್ರ ಇರುವ ಸಾಕ್ಷಿಗಳನ್ನು ಎಲ್ಲೂ ತೋರಿಸಿಲ್ಲ. ಈ ಸತ್ಯ ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಗೆ ಇಷ್ಟು ದಿನ ಬೇಕಾಯ್ತಲ್ಲ ಅನ್ನೋ ಬೇಜಾರಿನಲ್ಲಿ ಸಾಕಷ್ಟು ಜನ ಮೆಸೇಜ್ ಕಳಿಸಿದ್ರಿ. ಅವ್ರಿಗೆಲ್ಲ ತುಂಬ thanks. ನನಗೆ ಆ ವಿಡಿಯೋ ಮಾಡಿದ್ದಕ್ಕೆ ಇನ್ನೊಂದು ಖುಷಿಯಾಗಿದ್ದೇನು ಅಂತಂದರೆ, ಯಾವುದೇ ವಿಡಿಯೋ ಮಾಡಿದರೂ ಸಹಿತ Sameer ಧೂತನಿಗೆ ಒಂದು ಕಮೆಂಟ್ ಬೀಳ್ತಾ ಇತ್ತು, ಅಜ್ಮೀರ್ ದರ್ಗಾದ ಬಗ್ಗೆ ಮಾತಾಡು, ಅಜ್ಮೀರ್ ದರ್ಗಾದ ಬಗ್ಗೆ ಮಾತಾಡು ಅಂತ. ಕಂಡರೂ ಕಾಣದ ಹಾಗೆ ಅದನ್ನು ಪಾಪ ಸೈಡಿಗೆ ಇಟ್ಬಿಟ್ಟಿದ್ದ ಮನುಷ್ಯ. ಆದರೆ ನಂದೊಂದು ವಿಡಿಯೋಗೆ ಆ ಮನುಷ್ಯ ಅಜ್ಮೀರ್ ದರ್ಗಾದ ಬಗ್ಗೆ ಮಾತಾಡೋ ಹಾಗಾಯ್ತಲ್ಲ, ಅದು ಖುಷಿ ಇದೆ ನನಗೆ. ಹೌದು, ತಾವು ಒಂದು ಅಜ್ಮೀರ್ ದರ್ಗಾಗೆ ಹೋಗಿ ಅಲ್ಲಿ ಆ ಪವಿತ್ರ ಸ್ಥಳವನ್ನು ದರ್ಶನ ಮಾಡಿಕೊಂಡು ಬಂದ ಮೇಲೆ ಅಲ್ಲಾಗಿರುವ ಒಂದು ಇನ್ಸಿಡೆಂಟ್ನಲ್ಲಿ ಅದು ಅಲ್ಲಿನ ಮ್ಯಾನೇಜ್ಮೆಂಟ್ ಮಾಡಿರೋದು, ಅಲ್ಲಿನ ದೇವರಿಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ, ಅದೇ ರೀತಿಯಲ್ಲೇ ನಾನು Dharmasthala ದ ಬಗ್ಗೆ ಏನೋ ಮಾತಾಡ್ತಾ ಇರೋದು ಅಂತ ಹೇಳ್ತಿರೋದೇನೋ ಸರಿ ಇದೆ.
ಸೊ ಇಲ್ಲಿ ತಪ್ಪು ಮಾಡಿದವರು, ರೇಪ್ ಮಾಡಿದವರು ದರ್ಗಾನ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಂತವ್ರೆ ಹೊರತು ದರ್ಗಾದಲ್ಲಿದ್ದಂತಹ ದೇವ್ರಲ್ಲ. ದೇವ್ರಿಗೂ ಈ ಪ್ರಕರಣಕ್ಕೂ ಸಂಬಂಧನೇ ಇಲ್ಲ.
ಅಷ್ಟಕ್ಕೂ ಅಜ್ಮೀರ್ ಬಗ್ಗೆ ಮಾಡಿರೋ ವಿಡಿಯೋನ ಡಿಲೀಟ್ ಮಾಡಿದ್ದಾದ್ರೂ ಯಾಕಪ್ಪ? ಆದರೆ Dharmasthala ವನ್ನ ಡಮಾರ್ ಸ್ಥಳ ಅಂತ ಹೇಳಿ ರೀಲ್ಗಳು ಮಾಡಿಕೊಂಡು ಪೋಸ್ಟ್ಗಳು ಹಾಕೊಂಡು ಓಡಾಡ್ತಿದ್ದಾರೆ ಕೆಲವರು. ಅದಕ್ಕೆ ಕಾರಣ ಯಾರು? You mister Sameer. ನಾನು ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಮಂಜುನಾಥ ಸ್ವಾಮಿ ಹತ್ರ ನಾನು ಹೋಗ್ತೀನಿ. ಇದು ಹೆಂಗಿದೆ ಗೊತ್ತಾ, ಮನೆ ಯಜಮಾನ್ಗೆ ಮೆಟ್ ತಗೊಂಡು ಹೊಡೆದ್ಬಿಟ್ಟು ಮನೆ ಬಗ್ಗೆ ಸಿಕ್ಕಾಪಟ್ಟೆ ಮರ್ಯಾದೆ ಇದೆ ನನಗೆ ಅಂದರೆ ಆಗಲ್ಲ. ಏನು ಮಾತಾಡ್ತಾ ಇದೆಯಾ, ಲಾಜಿಕ್ ಇರಬೇಕು ಗೊತ್ತು. ಆಮೇಲೆ ನನಗೆ ಆಶ್ಚರ್ಯ ಆಗೋದು, ನಮ್ಮ ಜನ ವಿಡಿಯೋನ ಫುಲ್ ಡಿಟೇಲಾಗಿ ನೋಡ್ಬಿಡ್ತಾರೆ, ಆದರೆ ಅದರಲ್ಲಿ ಆರಂಭದಲ್ಲಿ ಒಂದು ಡಿಸ್ಕ್ಲೈಮರ್ ಇರುತ್ತಲ್ಲ, ಅದನ್ನು ಓದಲ್ಲ ಅನ್ನೋದೇ ಬೇಜಾರು. Disclaimer: this documentary is based on information gathered from publicly available materials and trusted local sources. We have not directly interviewed any eyewitness, victims or legal professionals associated with the case. All the content presented here is compiled with the intention of spreading awareness and encouraging public discussion.
ಯಾರನ್ನು ಐ ವಿಟ್ನೆಸ್ ಮಾತಾಡ್ಸಿಲ್ವಂತೆ, ವಿಕ್ಟಿಮ್ಸು ಯಾರನ್ನು ಇವ್ರು ಇಂಟರ್ವ್ಯೂ ಮಾಡಿಲ್ವಂತೆ, ಯಾರು ಅಂದರೆ ಲೀಗಲ್ ಒಪಿನಿಯನ್ಸ್ ಯಾರ ಹತ್ರನೂ ತಗೊಂಡಿಲ್ವಂತೆ, ಪಬ್ಲಿಕ್ಕಲ್ಲಿ ಏನೇನು ಅವೈಲೇಬಲ್ ಇದೆ, ಜನ ಏನೇನು ಮಾತಾಡ್ತಿದ್ದಾರೋ ಅದರ ಆಧಾರದ ಮೇಲೆ ವಿಡಿಯೋ ಮಾಡೋದಂತೆ. ಆ್ಯಂಡ್ ಈ ವಿಡಿಯೋ ಮಾಡುವ ಎಲ್ಲದನ್ನೂ ಸೇರಿಸಿ ಹೇಳುವ ಉದ್ದೇಶ ಏನು ಅಂತಂದರೆ, ಜನ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಲಿ, ಹಾಗೆ ಜಸ್ಟಿಸ್ ಸಿಗಲಿ. ಜನ ಡಿಸ್ಕಷನ್ ಮಾಡಿ ಜಸ್ಟಿಸ್ ಕೊಡಿಸ್ತೀನಪ್ಪ ನೀನು? ಹಾಂ, ಹಾಕಬೇಕು. ಅದಕ್ಕೂ ಒಂದು ಕನ್ನಡದಲ್ಲಿ ನೀನು ಮಾಡಿಬಿಟ್ಟು ಹೇಳಬೇಕಾಗಿತ್ತು, ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದೇನಿದೆ ಇದು ಯಾರಿಂದಲೂ ನಾವು ಡಾಕ್ಯುಮೆಂಟ್ಸ್ ತೊಗೊಂಡು ಮಾಡ್ತಾ ಇಲ್ಲ, ಯಾರೋ ನಂಗೆ ಹೇಳಿದ್ರು ನಾನು ಅದನ್ನು ಕೇಳಿಸ್ಕೊಂಡು ನಿಮಗೆ ಪುಂಗ್ತಾ ಇದ್ದೀನಿ ಅಂತ ಹೇಳಬೇಕಿತ್ತು. ಅವಾಗ ಜನ ಗೊತ್ತಾಯ್ತು, ಓ ಸ್ಟೋರಿ ಹಿಂಗೆ ಅಂತ. ಅದನ್ನು ಇಂಗ್ಲೀಷಲ್ಲಿ ಸ್ಟ್ಯಾಂಡರ್ಡ್ ಆಗಿ ಕಂಪೈಲ್ ಮಾಡಿ ನಾನು ಅಲ್ಲಿ ಹಾಕಿದ್ದೀನಿ, ಯಾರನ್ನು ಭೇಟಿ ಮಾಡಿಲ್ಲ, ಯಾರ ಹತ್ರನೂ ಕೇಳಿಲ್ಲ, ಯಾವ ವಿಕ್ಟಿಮು ಸಿಕ್ಕಿಲ್ಲ, ಯಾರನ್ನೂ ಇಂಟರ್ವ್ಯೂ ಮಾಡಿಲ್ಲ, ಪಬ್ಲಿಕಲ್ಲಿ ಏನು ಅವೈಲೇಬಲ್ ಇದೆ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ, ನಾನು ವಿಡಿಯೋ ಮಾಡಿದ್ದೀನಿ ಅಂತ. ಜನಗಳಿಗೆ ಮಬ್ಬ ಹೋಗೋ ತನಕ ಸರಿ ಹೋಗಲ್ಲ, ಹೇಳ್ತೀನಿ ಕೇಳಿ. ಮಾತೆತ್ತಿದ್ರೆ ಹೇಳ್ತೀರಾ ನೀನು ಎಗೇನ್ಸ್ಟ್. ಯಾವತ್ತೂ ಹೇಳಿದ್ದೀನಿ ನಾನು ಎಗೇನ್ಸ್ಟ್ ಅಂತ? ಇವ್ರು ಮಾಡ್ತಿರೋ ಹೋರಾಟದ ರೀತಿ ತಪ್ಪು ಅಂತ ಹೇಳಿದ್ದೀನಿ ಅಷ್ಟೇ. ನಿಜವಾದ ಹೋರಾಟಗಾರರಿಗೆ ಯಾವಾಗಲೂ ಬೆಲೆ ಇದೆ ಅಂತ ಹೇಳಿದ್ದೀನಿ. ಅದಕ್ಕೆ ಅಲ್ವಾ ನಾನು ಹೇಳ್ತಾ ಇರೋದು, ಒಂದು ಸಣ್ಣ ಬದಲಾವಣೆಗಳು, ಸಣ್ಣ ಬದಲಾವಣೆ ಯಾರಿಗೋ ಒಬ್ರಿಗೆ ನನಗೆ ಹೇಳ್ತೀನಿ, ಲಾಸ್ಟ್ ವೀಕ್ ಯಾರೋ ನನಗೆ ಕೆಟ್ಟದಾಗಿ ಬೈದು, ಕೆಟ್ಟ ಕೆಟ್ಟ ವರ್ಡ್ಸ್ಗಳಿಂದ ಬೈದವರು ಇವತ್ತು ಸಾರಿ ಕೇಳ್ಕೊಂಡು ಮೆಸೇಜ್ ಹಾಕಿದ್ದಾರೆ ಅಂತಂದ್ರೆ, ಎಸ್, ನನ್ನ ವಿಡಿಯೋ ಏನೋ ಒಂದು ಸಣ್ಣ ಬದಲಾವಣೆ ಅಂತೂ ಮಾಡಿದ್ದಾರೆ. ಜನಕ್ಕೆ ಯೋಚನೆ ಮಾಡೋ ಒಂದಿಷ್ಟು ಕನಿಷ್ಠ ಕೆಲವರಿಗೆ ಯೋಚನೆ ಮಾಡೋ ತಾಕತ್ತನ್ನ ವಿಡಿಯೋ ಕೊಟ್ಟಿದ್ದೆ. ಆಮೇಲೆ ಯಾರೋ ನನಗೆ ಕೇಳಿದ್ನಪ್ಪ ಫೋನ್ ಮಾಡಿ, ಅದರಲ್ಲೂ ಅವಾಜ್ ಹಾಕಿ, ಏ ಏನೋ ಅವ್ರ ಫ್ಯಾಮಿಲಿಯವರು ಆಪೋಸಿಟ್ ಲಾಯರ್ಗೆ ಕೋಟಿ ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ತೀಯಾ, ಎಲ್ಲಿದೆಯೋ ಪ್ರೂಫು ಅಂತ. ಈ ಪ್ರೂಫ್ ಆಲ್ರೆಡಿ 1.5-2 ವರ್ಷದ ಹಿಂದೆ ಬಂದಿದೆ. ವಸಂತ ಗಿಳಿಯಾರು ವಿಠಲ್ ಗೌಡ Soujanya ನ ಮಾವನನ್ನು ಹೋಗಿ ಮಾತಾಡಿಸಿದಾಗ ಅವ್ರು ಮಾತಾಡಿರೋದು ಖುದ್ದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ಅವು ವಿತ್ ಅವ್ರ ಆಡಿಯೋ ಕೇಳಿಸ್ಕೊಳ್ಳಿ ಬೇಕಾದ್ರೆ ಒಂದ್ಸಲ.
ನಮಗೆ 1 ಕೋಟಿ ಮೇಲೆ ಖರ್ಚಾಗಿದೆ.
CBI ಅಲ್ಲಿ ಆಫೀಸರ್ಸ್ ಅವರು ಇವರಿಗೆ.
ಎಲ್ಲ ಅದೆಲ್ಲ ಎಲ್ಲೆಲ್ಲಿ ಹೋಗ್ಬೇಕು ಲಾಯರ್ಗೆ, ಒಂದು ಲಾಯರ್ ಹೋಗುವ 1.5 ಲಕ್ಷ ಬೇಕು.
ಹೌದು, CBI ಕಡೆಯಿಂದ ಲಾಯರ್ನು ಮಾತಾಡಿಸ್ಬೇಕು, ಅವರಿಗೂ ಏನಾದ್ರು ಕೊಡ್ಬೇಕಲ್ವಾ ಅಲ್ವಾ?
ಅದೆಲ್ಲ ಇರ್ತದೆ. ಅದನ್ನ ನಾವು ಈಗ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗ್ತದೆ ಅದೆಲ್ಲ.
ಹೌದು ಹೌದು. ಅಂದ್ರೆ ತೀರ್ಪೆಲ್ಲ ಇಷ್ಟು ಸ್ಟ್ರಾಂಗ್ ಆಗಿ ಬರ್ಬೇಕಿದ್ರೆ ಏನಾದ್ರು ಮಾತಾಡಿರ್ತೀರಿ.
ಹೌದು.
ಲಾಸ್ಟಿಗೆ CBI department ಎಲ್ಲ ನಿಮ್ಗೆ ಒಳ್ಳೇದು, ಒಳ್ಳೆ ನಿಮ್ ಫಾರ್ ಇದ್ರ ಲಾಸ್ಟಿಗೆ?
ನಮಗೆ CBI ಅವರು ವಕೀಲರು ಮಾತ್ರ ಅಷ್ಟೇ.
ಅವರ ವಕೀಲರೆಲ್ಲ ನಿಮ್ಮ ಫಾರ್ ಮಾಡಿದ್ರಲ್ಲ, ಒಳ್ಳೆಯವರ ಅವರು ವಕೀಲರು?
ನಾವು CBI ನಮ್ಮ ಊರಿನವರೇ ಕಡೆ.
ಹೌದಾ?
ಹೌದು, CBI ಊರಿನವರೇ, ಇವರು ಸಂತೋಷ್ ರಾವ್ ಊರಿನವರು.
CBI ವಕೀಲರು ಊರ್ನವ್ರೆ ಅಲ್ಲಲ್ಲ, ಈಗ CBI ಕಡೆಯಿಂದ ಒಬ್ಬ ವಕೀಲರು ಇರ್ತಾರಲ್ಲ, PP, ಅವರು ಸಪೋರ್ಟ್ ಮಾಡಿದ್ರಲ್ಲ?
ಹೌದು, ಊರಿನವರು. ಅದೇ PP. ಸಪೋರ್ಟ್ ಮಾಡಿದ್ದಾರೆ.
ಮಾಡಿದಾರ. ಅವ್ರು ಮಾಡಿದಕ್ಕೋಸ್ಕರ ಒಂದು ಹೆಲ್ಪ್, ಈ ತರ ಒಂದು ರಿಪೋರ್ಟ್ ಬಂತು, ತೀರ್ಪು ಬಂತು.
ಹೌದು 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 ಹೌದು.
ಹೌದು ಹೌದು ಹೌದು.
ಆಯ್ತಾ? ಯಾಕೆ ಕೊಡಬೇಕು ಆಪೋಸಿಟ್ ಲಾಯರ್ಸ್ಗೆ ಕೋಟಿ ಕೋಟಿ ದುಡ್ಡು?
ಈಗಲೂ ಹೇಳೋದದೇ, ಯೋಚನೆ ಮಾಡಿ. ಆಯಿತು, ಅದ್ರ ಆಚೆಗೆ ಇದರಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಹೆಸರನ್ನ ಪದೇ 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 ತರ್ತಾ ಇದ್ದೀರಲ್ಲ. ಸೋಮನಾಥ್ ನಾಯಕ್ ಅನ್ನೋ ಒಬ್ಬ ಮನುಷ್ಯ, ಅಂದ್ರೆ ಎಲ್ಲ ಏನ್ ನಡೀತಾ ಇದೆಯಲ್ಲ ಪ್ರೊಪಗಂಡಾಸ್, ಅದರ ಹಿಂದಿರುವಂತಹ ವ್ಯಕ್ತಿ, ಒನ್ ಮ್ಯಾನ್ ಬಿಹೈಂಡ್ ಎವ್ರಿಥಿಂಗ್. ಆ ಸೋಮನಾಥ್ ನಾಯಕ್ ಅನ್ನೋ ವ್ಯಕ್ತಿ ಪವರ್ ಟಿವಿಯ ಸ್ಟಿಂಗ್ ಆಪರೇಷನ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, Soujanya ಕೇಸಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಫಿಟ್ ಮಾಡಕ್ ಬರದೇ ಇಲ್ಲ ಅಂತ. ನೋಡಿ ನೀವೇ,
ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ, Soujanya ಕೇಸ್ನಲ್ಲಿ ಪೊಟೆನ್ಷಿಯಲ್ ಏನಿದೆ ಅಂತ ಹೇಳಿದ್ರೆ, ಪೊಟೆನ್ಷಿಯಲ್ Soujanya ಕೇಸ್ನಲ್ಲಿ ದೊಡ್ಡ ಪೊಟೆನ್ಷಿಯಲ್ ಇದೆ ಅವರು. ಏನಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಮಸಿ ಬಳಿಲಿಕ್ಕೆ, ಅವರಿಗೆ ಡಾಮಾರ್ ಬಳಿಲಿಕ್ಕೆ ಇಷ್ಟು ಬಹಳ ಬೇಗ ಫ್ಲೇರ್ ಅಪ್ ಆಗ್ತದೆ. ಒಂದು ಹುಡುಗಿದ್ದು, ಮತ್ತೊಂದು ತಾಯಿಗೆ ಅವರು ಕೇಳುವಂತ ಅಪೀಲು, ಇದೆಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಜನರಿಗೆ ಒಂದು ವೀರೇಂದ್ರ ಹೆಗ್ಗಡೆ ಸರಿ ಇಲ್ಲ, ಅಲ್ಲಿ ಸರಿ ಇಲ್ಲ ಎನ್ನುವ ಒಂದು ಫೀಲಿಂಗ್ ಅನ್ನು ಕೊಡ್ಲಿಕ್ಕೆ ಸಾಕಾಗ್ತದೆ. ಆದ್ರೆ ಇವರೊಂದು ಉದಾಹರಣೆ ಯಾವಾಗಲೂ ಹೇಳ್ತಾರೆ, ಆದ್ರೆ ಅದಕ್ಕೊಂದು ಲಿಮಿಟ್ ಇದೆ ಅಂತ ಹೇಳಿ.
ಅರ್ಥ ಆಯ್ತಾ? ಇದು ಅಜೆಂಡಾ, ಇದು ಉದ್ದೇಶ. ನಾವು ಅದಕ್ಕೆ ನಿಮ್ಗೆ ಹೇಳೋದು, ನಾನು ಹೇಳ್ತೀನಿ, ಈಗಲೂ ನಾನು ಇದನ್ನ ಧರ್ಮ ಧರ್ಮ ಮಾಡ್ತಾ ಇದ್ದೀನಿ, ಜಾತಿ ಜಾತಿ, ನೋ. Dharmasthala ನನ್ನ ಧರ್ಮದ ಪವಿತ್ರ ಸ್ಥಳ, ಹೌದು. ನೀವು ಒಂದು ಸಲ Dharmasthala ದ ಹೆಸರು ಹೇಳ್ಕೊಂಡು Dharmasthala ದ ಲೋಕಲ್ಸ್ ಬಗ್ಗೆ ಮಾತಾಡ್ತೀರಿ, ಲೋಕಲ್ಸು ಅಲ್ಲಿ ಹುಡುಗಿರಿಗೆ ರೇಗಿಸ್ತಾರೆ, ಇದು ಮಾಡ್ತಾರೆ ಅಂತ. ಊರ್ ಜನ ಏನ್ರಿ ಮಾಡಿದ್ರು ನಿಮ್ಗೆ? Dharmasthala ಅಂದ್ರೆ ಹೆಮ್ಮೆಯಿಂದ ತಲೆ ಎತ್ಕೊಂಡು ಓಡಾಡ್ತಾ ಇದ್ದವ್ರನ್ನ ತಲೆ ತಗ್ಸೋ ಹಂಗ್ ಮಾಡ್ತೀರಾ? ಅದಕ್ಕೆ ಕೋಪ ಇರೋದಷ್ಟೇ ನಮ್ಗೆ, ಆ ಕೋಪ ಅಷ್ಟೇ ನಮ್ಗಿರೋದು. ಯಾಕೆ ಮಾತಾಡಬಾರ್ದು ನಾವು? ಆಯ್ತಪ್ಪ, ಇವಾಗ ನಾನು ವಿಡಿಯೋ ಮಾಡಿದ ತಕ್ಷಣ ಅಜ್ಮೀರ್ ದರ್ಗಾಗೆ ಹೋಗಿದ್ದ ವಿಷಯಕ್ಕೆ ಕ್ಲಾರಿಟಿ ಕೊಟ್ಟ ಮನುಷ್ಯ ಒಂದೆರಡು ಸಾಕ್ಷಿಗಳನ್ನು ತೋರಿಸ್ಬಿಡ್ಬೋದಿತ್ತಲ್ಲ. ಏ Kirik keerthi ಇಲ್ಲಿ ನೋಡು, ಮುಖದಲ್ಲಿ ಕೀರ್ತಿ ಇಲ್ಲದ ಕೀರ್ತಿ ಅನ್ನೋ ಬದಲು ಏ Kirik keerthi ಇಲ್ಲಿ ನೋಡು, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಇದು ಜಸ್ಟ್ ಒಂದು ತೋರಿಸ್ತಾ ಇದ್ದೀನಿ, ಉಳಿದಿದ್ದನ್ನ SIT ಕೊಡ್ತೀನಿ ಅಂತ ತೋರಿಸ್ಬೋದಿತ್ತಲ್ಲ. ಆಮೇಲೆ ಏನು ಆ ವಿಡಿಯೋದಲ್ಲಿ ನಮ್ಮ ಹೋರಾಟ ಏನಿದ್ರು ಆ ನಕಲಿ ದೇವಮಾನವನ ಎದುರು ವಿರುದ್ಧ ಅವ್ರನ್ನ ಕೆಳಗಿಳಿಸಕ್ಕೆ.
ನೋಡಿ, ನಮ್ ಹೋರಾಟ ಏನಿದ್ರು ಆ ನಕಲಿ ದೇವಮಾನವನ ವಿರುದ್ಧ ಹೊರತು Dharmasthala ದಲ್ಲಿರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಏನಂತೀರಾ? ಇಲ್ಲಿಯ ತನಕ ನಮ್ಮ ಹೋರಾಟ ಏನಿದ್ರು Soujanya ಗೆ ನ್ಯಾಯ ಕೊಡಿಸೋದು, Soujanya ಗೆ ನ್ಯಾಯ ಕೊಡಿಸೋದು ಅಂತಿದ್ದವರು ಈಗ ಆಲ್ ಆಫ್ the sudden ನಮ್ಮ ಹೋರಾಟ ನಕಲಿ ದೇವಮಾನವನನ್ನು ಕೆಳಗಡೆ ಇಳಿಸೋದು, ಅವನನ್ನು ಕಿತ್ತೊಗೆಯೋದು. ಆಹಾ ಹಾ ಹಾ ಹಾ, ಎಂತ ನೌಟಂಕಿ ನಾಟಕಗಳು ಆಡ್ತಿರಲ್ಲ. ಕೆಟ್ಟವನ ಕಾಣಿಸ್ತೀನ? ಪರ್ಸನಲ್ ಅಟ್ಯಾಕ್ ಮಾಡ್ತೀರಾ? ಅಯ್ಯ, ವಿಷಯ ಇಲ್ದಿದ್ರೆ ಇನ್ನೇನು ಮಾಡ್ಬೋದು ತಾವುಗಳು ಹೇಳಿ. ನಾನೇನಂದೆ, ಸೈದ್ಧಾಂತಿಕವಾಗಿ ಈ ವಿಚಾರವಾಗಿ ಏನೇ ಚರ್ಚೆಗಳಿದ್ರು I am ready, I am open. ನಾನು ಮಾತಾಡಿರೋದ್ರಲ್ಲಿ ಒಂದು ತಪ್ಪು ತೋರಿಸಿ, ಹೌದು ಕೀರ್ತಿ ನೀನು ಮಾತಾಡಿರೋ ತಪ್ಪು ಅಂತ ನಾನು ತಲೆ ಬಗ್ಗಿಸ್ತೀನಿ ನಿಮ್ಮ ಎದುರುಗಡೆ. Soujanya ಗೆ ನ್ಯಾಯ ಸಿಗಬಾರ್ದು ಅಂತ ನಾನು ಹೇಳಿಲ್ಲ.
ನೀವು ಹೋರಾಟ ಮಾಡಬೇಡಿ ಅಂತನೂ ನಾನು ಹೇಳಿಲ್ಲ, ರೊಚ್ಚಿಗೆ ಎಬ್ಬಿಸ್ಬೇಡಿ ಜನನ ಅಂತ ಹೇಳ್ತಾ ಇದ್ದೀನಿ. ಪಬ್ಲಿಕ್ ಡಿಸ್ಕಷನ್ ಆಗ್ಬೇಕು ನಿನಗೆ. ಯಾಕೆ ಹೇಳು? ದಂಗೆ ಹೇಳ್ಬೇಕೆಲ್ಲ, ತುಂಬಬೇಕು ತಲೆಯಲ್ಲಿ. ವಿಡಿಯೋನ ಮಾತ್ರ ಇಲ್ಲ ಅಷ್ಟಷ್ಟು ದೊಡ್ಡ ದೊಡ್ಡದಾಗಿ ಮಾಡೋನು ಯಾಕೆ ಡಿಸ್ಕ್ಲೈಮರ್ನ ಸಣ್ಣದಾಗಿ ಇಂಗ್ಲೀಷಲ್ಲಿ ಸಣ್ಣದಾಗಿ ಹಾಕಿರ್ತೀಯ? ದೊಡ್ಡದಾಗಿ ಹಾಕು ಅದನ್ನು ಕನ್ನಡದಲ್ಲಿ ಅರ್ಥ ಆಗುವಾಗೆ. ನನ್ನ ಹತ್ರ ಯಾವ ಪ್ರೂಫು ಇಲ್ಲ, ಯಾವ ಡಾಕ್ಯುಮೆಂಟ್ ಇಲ್ಲ, ಯಾರು ನಾನು ಸಾಕ್ಷಿ ಕೊಟ್ಟಿಲ್ಲ, ಯಾರನ್ನೂ ನಾನು ಮಾತಾಡ್ಸಿಲ್ಲ, ಜನ ಏನು ಮಾತಾಡ್ತಿದಾರೋ ಅದನ್ನೆಲ್ಲ ಕೇಳಿಸ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದರಿಂದ ಜನ ಡಿಸ್ಕಷನ್ ಮಾಡಲಿ, ಇದಕ್ಕೊಂದು ನ್ಯಾಯ ಸಿಗ್ಲಿ. ಆಹಾ ಜನಗಳೇ, ಸ್ವಲ್ಪ ಮಬ್ಬನಿಂದ ಹೊರಗಡೆ ಬನ್ನಿ ಪ್ಲೀಸ್ ಪ್ಲೀಸ್. ನನ್ನ ಬಗ್ಗೆ ಯಾವನೋ ಏನೇನೋ ವಿಡಿಯೋಗಳು ಮಾಡ್ತಾ, ನೋ ವರೀಸ್, ನಮ್ಗೆ ಬೇಜಾರಿಲ್ಲ. ಹೇಳ್ತೀನಿ ಕೇಳಿ, ಯಾವಾಗಲೂ ಒಂದು ವಿಷಯದ ವಿಚಾರವಾಗಿ ನಿಂತಾಗ ಸತ್ಯಕ್ಕೆ ಹತ್ತಿರವಾಗಿ ನಾವಿದೀವಿ ಅಂತ ಅನ್ಸ್ಬಿಟ್ರೆ ಯಾವನಿಗೂ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಸೊ ದಯವಿಟ್ಟು ತಲೆಯಲ್ಲಿ ಒಂದ್ಸಲಿ ಯೋಚನೆ ಮಾಡಿ. Dharmasthala ವನ್ನ ಇವತ್ತು ಯಾವನೋ ಒಬ್ಬ ಡಮಾರ್ ಸ್ಥಳ ಅಂತ ಕರೀತಿದ್ದಾನೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಅನ್ನೋದನ್ನ ಯೋಚನೆ ಮಾಡಿ. ಅವ್ರು ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇಲ್ಲ, ಅಣ್ಣಪ್ಪ ಸ್ವಾಮಿ ಬಗ್ಗೆ ಮಾತಾಡ್ತಾ ಇಲ್ಲ. ಏನ್ರಿ ಏನ್ರಿ ಮಾತು? ಯೋಚನೆ ಮಾಡ್ರಿ ಒಂದ್ಸಲ. ಈಗಲಾದ್ರೂ ನಿಮ್ ಗುಂಡಿ ನೀವು ತೋಡ್ಕೊಳ್ಳೋದನ್ನ ಕಮ್ಮಿ ಮಾಡ್ರಿ, ಅರ್ಥ ಮಾಡ್ಕೊಳ್ಳಿ. ನಾನು ಈಗಲೂ ಹೇಳೋದಷ್ಟೇ, ಅವರುಗಳು ಇಷ್ಟು ದಿನದ ವಿಡಿಯೋಸ್ನಲ್ಲಿ, ಇಷ್ಟು ದಿನದ ಭಾಷಣದಲ್ಲಿ ಒಂದೇ ಒಂದು ಕಡೆ ಒಂದೇ ಒಂದು ಸಾಕ್ಷಿಯನ್ನ ತೋರಿಸಿದ್ರೆ ಅದನ್ನ ನನಗೆ ತೋರಿಸಿ, I will accept you. ನಮಗೆ ಬೇಕಾಗಿರೋದು ಜಸ್ಟಿಸ್, ನಮಗೆ ಬೇಕಾಗಿರೋದು ಜಸ್ಟಿಸ್ ಫಾರ್ Soujanya ನೇ. ಆದರೆ ನಿಯತ್ತಾಗಿ ಹೋರಾಟ ಮಾಡಿ, ನಿಯತ್ತಾಗಿ ನ್ಯಾಯಾಲಯದಲ್ಲಿ ಆಕೆಗೆ ನ್ಯಾಯ ಕೊಡಿಸೋ ಕೆಲಸ ಮಾಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ಜನಗಳನ್ನು ರೊಚ್ಚಿಗೆ ಎಬ್ಸಲ್ಲ, ಅಷ್ಟೇ ಹೇಳಕ್ ಬಂದಿದ್ದು ನಾನು. ನಾವೊಂದು ವಿಡಿಯೋ ಮಾಡಿದ ತಕ್ಷಣ ಇದಕ್ಕೆ ಸಾಕ್ಷಿ ಇದೆಯಾ ಅಂತ ಕೇಳಿದವರು ಸಾಕಷ್ಟು ಜನ. <laughs> ಅಷ್ಟಷ್ಟು ದೊಡ್ಡ ದೊಡ್ಡ ವಿಡಿಯೋ ಮಾಡಿದಾಗ ಇದಕ್ಕೆ ಸಾಕ್ಷಿ ಎಲ್ಲಿದೆ ಅಂತ ಕಮೆಂಟ್ ಹಾಕಿದ್ರ? ಕೇಳಿದ್ರೆ ಗೊತ್ತಾಗ್ಬಿಟ್ಟಿರ್ತಿತ್ತು ಯಾರಾದ್ರೂ ಒಬ್ರು. ನೀವು ಕೇಳಲ್ಲ ಅಂತ ಅವ್ರಿಗೆ ಗೊತ್ತು, ಅವ್ರು ಮಾಡ್ತಾ ಇರ್ತಾರೆ. ಈಗಲೂ ಹೇಳ್ತಾ ಇದ್ದೀನಿ, SIT ರಚನೆ ಆಗಿದೆ, SIT ಅವರು ಆಲ್ರೆಡಿ Dharmasthala ದಲ್ಲಿದ್ದಾರೆ. ತನಿಖೆ ಆಗಲಿ, ಭೀಮ ಏನು ಹೇಳ್ತಾನೆ ಕೇಳೋಣ. ಚಾರ್ಜ್ ಶೀಟ್ ಆಗಲಿ, ಕೋರ್ಟ್ಗೆ ಬರಲಿ, ವರ್ಡಿಕ್ಟ್ ಆಗಲಿ. ಹೌದಪ್ಪ Dharmasthala ದವರೇ ತಪ್ಪಿತಸ್ಥರು ಎಂದಾದರೆ ಅವರನ್ನ ಗಲ್ಲಿಗೇರಿಸುವ ತನಕ ಬಿಡುವುದು ಬೇಡ. ಆದರೆ ಅಷ್ಟರೊಳಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಯಾವನು ವರ್ಡಿಕ್ಟ್ ಕೊಡೋದು ಬೇಡ. ಇಷ್ಟೇ ನನ್ನ ವಾದ. ನಮಗೆ ಅರ್ಥ ಮಾಡ್ಸೋಕ್ಕೆ ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ.
ಅಣ್ಣ, lawyer Jagadish ನಿಮ್ ಬಗ್ಗೆ ಮಾತಾಡಿದಾನೆ, ಅವನ್ ಬಗ್ಗೆ ಮಾತಾಡಿ ಅಣ್ಣ.
ಯಾವ ಜಗದೀಶ? ಯಾವ lawyer Jagadish?
ಅವರಾ? ಅದೇ ಆಟೋದವರು ಸಿಕ್ಕಿದ್ರೆ ಸಾಕು ರೋಡಲ್ಲಿ ಚೆನ್ನಾಗಿ ಬಾರಿಸ್ತೀವಿ ಅಂತ ಬೈಟ್ ಕೊಟ್ಕೊಂಡು ಓಡಾಡ್ತಾರಲ್ಲ, ಆ ಜಗದೀಶ್ ತಾನೇ? ಏ ಛೇ.
ಅಂತ ಅವನು lawyer Jagadish ಅಲ್ಲ, ಹುಚ್ಚ ಜಗದೀಶ್. ಯಾಕೆಂದ್ರೆ ಈಗ ಒಂದ್ಸಲ ಬಿಗ್ ಬಾಸ್ ಹೋಗಿದ, ಅಲ್ಲಿ ಹುಚ್ಚ ಅಂತ ಈಚೆ ಹೊಡೆದ್ ಕಳ್ಸವ್ರೆ. ಆಮೇಲೆ ಮತ್ತೆ ಇಲ್ಲೆಲ್ಲ ಅವ್ರಿವ್ರು ಹಿಂದೂ ಕಾರ್ಯಕರ್ತರ ಮೇಲೆ ಹೋದ, ಅವ್ರ ಹತ್ರ ಉಗಿಸ್ಕೊಂಡ, ರಾಜಕೀಯದವ್ರ ಮೇಲೆ ಹೋದ, ರಾಜಕೀಯದವರು ಉಗಿದ್ ಕಳ್ಸಿದ್ರು. ಅವನು lawyer Jagadish ಅಲ್ಲ, ಹುಚ್ಚ ಜಗದೀಶ್. ಅದಕ್ಕೆ ಇವಾಗ ಹುಚ್ಚು ಹುಚ್ಚನಂಗ್ ಆಡ್ಕೊಂಡು ಈ ತರ ಮಾತಾಡ್ತಾ ಇರೋದು.
ಅವ್ನು ಇದ್ದಿದ್ರೆ ರೋಡಾಗ ಸಿಕ್ಕರೆ ಅಡ್ಡಾಕೊಂಡು ಹೊಡಿತಾರೆ ನನ್ನ.
ಯಾವ ಜಗದೀಶು? ಅದೇ ಅವ್ರ ತಮ್ಮನೇ ಅವ್ರ ಮೇಲೆ ಹೋಗಿ ಕೇಸ್ ಹಾಕಿದ್ನಲ್ಲ, ಆ ಜಗದೀಶ್ ಬಗ್ಗೆ ಮಾತಾಡ್ತಾ ಇರೋದಾ?
ತಮ್ಮಂದು ದೂರ ಆಗ್ತಾರೆ, ತಮ್ಮನೂ ಸಹ ಒಂದು ಫಾಲ್ಸ್ ಕೇಸ್ ಹಾಕ್ತಾನೆ. ಈ ಕೇಸ್ಗಳಲ್ಲಿ ತಮ್ಮನೂ ಸಹ ಒಂದು ಫಾಲ್ಸ್ ಕೇಸ್ ಹಾಕ್ತಾನೆ. ನಾನು ಎರಡನೇ ತಮ್ಮ, ಅವನನ್ನು ನಾನೇ ಸಾಕಿ ಸಲುವಿ ಅವನಿಗೆ ಮದುವೆ ಮಾಡಿದ್ದು, ಅವನು ಸಹ ಒಂದು ಕೇಸನ್ನು ಹಾಕ್ತಾನೆ ವಿರೋಧಿಗಳ ಜೊತೆ ಸೇರಿ.
ಯಾವ ಜಗದೀಶು? ಬಿಗ್ ಬಾಸ್ ಅಲ್ಲಿ ಕೆಟ್ಟ ಕೆಟ್ಟದಾಗ ಮಾತಾಡಿ first time in the history ಕೆಟ್ಟದಾಗ ಮಾತಾಡ್ಕೊಂಡಿದ್ದ ಕಾರಣಕ್ಕೆ ಹೊರಗಡೆ ಬಂದಲ್ಲ ಆ ಮನುಷ್ಯನ? ಏ ಚಚೆ.
ಕ್ಯಾಮ್ರಾ ಮುಂದೆ ಬಿಗ್ ಬಾಸ್ ಚಾಲೆಂಜ್ ಮಾಡಿದ್ರಲ್ಲ, ಅದು ತಪ್ಪೇ ಅಲ್ಲ sir. That was a joke. Bigg Boss ಅನ್ನೋದೇನಿದೆ brother, ಅದ್ಭುತವಾದಂತ ಒಂದು ಶೋ. ಇಂಪ್ರೂವ್ ಮಾಡುವಂತ ಸಾಧ್ಯತೆ ಈಗ ಇರೋ ನಿಮ್ಮ ಕೈಲಿದೆ. ಹಾಳ್ ಮಾಡಕ್ಕೆ ನಿಮ್ಮ ಅಪ್ಪನಣಗೂ ಸಾಧ್ಯ.
ಯಾವ ಜಗದೀಶ್ ಹೇಳಿ? ಅದೇ ಅವ್ರ ಊರಲ್ಲಿ ಅವ್ರ ಮನೆ ಹತ್ರನೇ ಆ ಊರಿನ ಜನನೇ ಸರ್ಯಾಗಿ ತದ್ಕಿದ್ರಲ್ಲ, ಆ ಜಗದೀಶ್ ಬಗ್ಗೆ ಮಾತಾಡ್ತಾ ಇರೋದು? ಯಾವ ಜಗದೀಶ್ ಹೇಳಿ? ಜೈಲ್ಗೆ ಹೋಗಿದ್ರಲ್ಲ ಓಪನ್ ಫೈರ್ ಮಾಡ್ಬಿಟ್ಟು, ಆ ಜಗದೀಶ್ ಬಗ್ಗೆ ಮಾತಾಡ್ತಾ ಇರೋದು?
ಜಗದೀಶ್ ಬಿಗ್ ಬಾಸ್ ಮನೆಯಲ್ಲಿ ಮಹಿಳೆಯರಿಗೆ ಆದ ನಿಂದನೆ ಹಾಗೂ ಅಪಮಾನವನ್ನು ಬಿಗ್ ಬಾಸ್ ಸಹಿಸುವುದಿಲ್ಲ. ಹಾಗಾಗಿ ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಗೆ ಬನ್ನಿ.
Thank you.
ಯಾವ ಜಗದೀಶು? ವಿಷಯ ಏನೂ ಸಿಕ್ಕಿಲ್ಲ ಅಂದ್ರೆ ಎಲ್ಲರ ಮೇಲೂ ಪರ್ಸನಲ್ ಅಟ್ಯಾಕು, ಬಾಯ್ ಎತ್ತಿದ್ರೆ ಬರೀ ಕೆಟ್ಟ ಕೆಟ್ಟ ಮಾತುಗಳು ಮಾತಾಡ್ತಾರಲ್ಲ, ಆ ಜಗದೀಶ್ ಬಗ್ಗೆ ಮಾತಾಡ್ತಾ ಇರೋದು?
ಹಳೆ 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 ಗೂಗಲ್ ಪೇಮೆಂಟ್ ಇನ್ನೇನೋ ಹೇಳ್ಬೇಕು?
Jagadish sir, Jagadish sir, Jagadish sir, I love you. I glass ಕುಡಿಲ್ಲ. ಯಾಕೆ ಕೀರ್ತಿ ಗ್ಲಾಸ್ ಹಾಕೊಂಡೆ ಅಂತೀರಾ? ಇದು ನಮಗೆ ನಮ್ಮ ಪ್ರೀತಿಯ ಜಗದೀಶ್ ಸರ್ ಗಿಫ್ಟ್ ಕೊಟ್ಟಿರೋ ಗ್ಲಾಸು. ಭಾಳ ಒಳ್ಳೆ ಮನುಷ್ಯ ರೀ, ತುಂಬ ಒಳ್ಳೆ ಮನುಷ್ಯ. ಮನೆಗೆ ಹೋಗಿದ್ದೀನಿ, ಅವ್ರ ವೈಫ್ ಮಾತಾಡ್ಸಿದ್ದೀನಿ, ಅವ್ರ ಮಗನ ಮಾತಾಡ್ಸಿದ್ದೀನಿ, ಅವ್ರ ಜೊತೆ ಇಂಟರ್ವ್ಯೂ ಮಾಡಿದ್ದೀನಿ. ಮನೆ ಎದುರುಗಡೆ ದೊಡ್ಡ ಲಿಂಗ ಇಟ್ಟಿದ್ದಾರೆ, ಒಳ್ಳೆ ಪೂಜೆ ಮಾಡ್ತಾರೆ, ಒಳ್ಳೆ ದೈವ ಭಕ್ತ, ಮಂಜುನಾಥನ ಭಕ್ತ.
ಹೇಳ್ಬಾರ್ದು, ಕೇಳಕ್ ಹೋಗ್ಬಿಡಿ, ದೇವ್ರಿಗೆ ಕ್ಷಮಿಸಪ್ಪ ಅಂತ. ಬೇರೆ ಏನು ಅಲ್ಲ, ಶಿವನ್ ಮುಂದೆ ನಾನು ಸುಳ್ಳು ಅಂತ ಹೇಳಲ್ಲ. Madam is like my guru, she is my content creator.
ಆದರೆ ಸ್ವಲ್ಪ ಪಬ್ಲಿಸಿಟಿ ಹುಚ್ಚು. ಮನುಷ್ಯ ತುಂಬ ಒಳ್ಳೆಯವರು, ನಾಲ್ಗೆ ಸ್ವಲ್ಪ ಸರಿ ಇಲ್ಲ ಅಷ್ಟೇ. ಅದನ್ನೇನು ಯಾರು ಹೇಳಬೇಕಾಗಿಲ್ಲ. ನೋಡಿ, ಈ ದೇಶದ ಪ್ರಧಾನಿನ ಬಿಟ್ಟಿಲ್ಲ, ಅಮಿತ್ ಶಾನ್ ಬಿಟ್ಟಿಲ್ಲ, ರಂಗಣ್ಣನ್ ಬಿಟ್ಟಿಲ್ಲ, ಅಜಿತನ್ ಬಿಟ್ಟಿಲ್ಲ, Dharmasthala ದ ವೀರೇಂದ್ರ ಹೆಗ್ಡೆನ್ ಬಿಟ್ಟಿಲ್ಲ, ರಚಿತಾ ರಾಮ್ನ ಬಿಟ್ಟಿಲ್ಲ, DK Shivakumar ಅವ್ರನ್ನ ಬಿಟ್ಟಿಲ್ಲ, ಸಿದ್ದರಾಮಯ್ಯನ್ ಬಿಟ್ಟಿಲ್ಲ. ಇನ್ಯಾರೋ ಕೆಟ್ಟದಾಗ ಮಾತಾಡ್ತಿದ್ದಾರೆ ಅಂತ ಅವ್ರಿಗೆ ಬೈಯಕ್ಕೆ ಹೋಗ್ತಾರೆ, ಇವರೇ ಕೆಟ್ಟ ಕೆಟ್ಟ ಬಂದು ಮಾತಾಡ್ತಾ ಇರ್ತಾರೆ.
ಹಳೆ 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 ಗೂಗಲ್ ಪೇಮೆಂಟ್ ಇನ್ನೇನೋ ಹೇಳ್ಬೇಕು.
ಆದರೆ ಪರವಾಗಿಲ್ಲ. ಆಮೇಲೆ ಏನು ಗೊತ್ತಾ, ಈಗ ಕೀರ್ತಿ ಮಾತಾಡಿರೋದ್ರಲ್ಲಿ ಹೌದಲ್ವಾ, ವೈಚಾರಿಕವಾಗಿ ಸೈದ್ಧಾಂತಿಕವಾಗಿ ಇವನನ್ನು ಎದುರು ಹಾಕ್ಕೊಳ್ಳಿಕ್ಕೆ ಅಥವಾ ಎದುರು ಮಾತಾಡಲಿಕ್ಕೆ ವಿಷಯ ಇದ್ದೇ ಇದ್ದಾಗ ಏನು ಮಾಡಬೇಕು? ಅವನ ಪರ್ಸ್ನಲ್ ಲೈಫು, ಅವ್ನ ಪ್ರೀವಿಯಸ್ ಲೈಫು, ಅವ್ನ ಗರ್ಲ್ ಫ್ರೆಂಡ್ಸು, ಅವನಿಗೆ ದುಡ್ಡು ಬಂದಿದೆ, ನಂಗೆ ಮಾಹಿತಿ ಇದೆ. ಜಗದೀಶ್ ಸರ್, ಸತ್ಯ ಏನು ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು ಅಲ್ವಾ ಸರ್? ಏನು ಬೇಜಾರಿಲ್ಲ ಸರ್, ನಿಮಗೆಲ್ಲ ರೈಟ್ಸ್ ಇದೆ. ನೀವು ನಮ್ಮೊಂಥರ ಅಣ್ಣ ಇದ್ದಾಗೆ. ನೀವು ಏನು ಬೇಕಾದ್ರೆ ಹೇಳಿ, ವ್ಯೂಸ್ ಬರ್ಬೇಕು ಸರ್, ಒಳ್ಳೆ ವ್ಯೂಸ್ ತೊಗೊಳ್ಳಿ, ಹಾಂ, ಒಳ್ಳೆ ವ್ಯೂಸ್ ಬರ್ಬೇಕು. ನೀವು ವೀಡಿಯೋ ಮಾಡಿ. ಆಮೇಲೆ ಇನ್ಮೇಲೆ ನಾನು ನೀವೇನು ತಿಪ್ಪರ್ಲಾಗ ಹಾಕಿದ್ರು ನಿಮ್ಮ ಮೇಲೆ ವೀಡಿಯೋ ಮಾಡಲ್ಲ, ಫಸ್ಟ್ ಹೇಳ್ಬಿಟ್ಟಿದ್ದೀನಿ. ಇದ್ರ ಮೇಲೆ ರಿಸ್ಕ್ ತಗೊಳಂಗಿದ್ರೆ ತಗೊಳ್ಳಿ. ಆ್ಯಂಡ್ ಮೋರೋವರ್ ಎರಡು ವಿಷಯ ನಂಗೆ ತುಂಬ ಇಂಪಾರ್ಟೆಂಟ್ ಸರ್. ನನ್ನ ಗರ್ಲ್ ಫ್ರೆಂಡ್ಸ್ ಎಲ್ಲ ನಿಮಗೆ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿದಿರಿ ನನಗೆ.
ಆ ಗರ್ಲ್ ಫ್ರೆಂಡ್ಗಳು ಎಲ್ಲ ಫೋನ್ ಮಾಡ್ತಾವ್ರೆ, ಏ ಹೇಳೋ ಕಿರಿಕೀರ್ತಿಗೆ ನಾವು ನಮ್ಮನ್ನು ಈ ತರ ಬೀದಿಗೆ ಬಿಡ್ತಾವನೆ ಅಂತ. ನಿಮ್ ಗರ್ಲ್ ಫ್ರೆಂಡ್ಸ್ ಎಲ್ಲ ಒಂದಷ್ಟು ಫೋನ್ ಮಾಡಿದ್ರು, ದಯಮಾಡಿ ಅವ್ರಿಗೆಲ್ಲ ಫೋನ್ ಮಾಡಿದಾಗ ಮೇಂಟೈನ್ ಮಾಡ್ಕೋ.
ಅಂದರೆ ವಿಡಿಯೋದಲ್ಲಿ ನನ್ನ ಗರ್ಲ್ ಫ್ರೆಂಡ್ಸ್ ಎಲ್ಲ ನಿಮ್ಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ. ದಯವಿಟ್ಟು ಒಬ್ಬಳು ನಂಬರ್ ಕಳಿಸ್ಬಿಡಿ ಸರ್ ಪ್ಲೀಸ್. ಅಷ್ಟೊಂದು ಜನದಲ್ಲಿ ಏನು ನನಗೆ ಮಾಡ್ತಾ ಇಲ್ಲ, ನಿಮಗೆ ಮಾಡ್ತಾರೆ ಅಂತಂದರೆ ಯಾರ್ದಾದ್ರು ಒಬ್ಬರು ನನ್ನ ನಂಬರ್ ಇದೆಯಲ್ವ, ನನ್ನ ನಂಬರ್ಗೆ ಯಾರ್ದಾದ್ರು ಒಬ್ರದ್ದು ಕಳಿಸ್ಬಿಡಿ ಸರ್ ನಂಬರು. ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಅಮೌಂಟು ಬಂದಿದೆ ಅಂತ ಹೇಳಿದ್ರಲ್ಲ ಸರ್,
Kirik keerthi, ನಿನಗೂ ಅವನ ಮುಖಾಂತರ ಪೇಮೆಂಟ್ ಬಂದಿದೆ, ಅದಕ್ಕೆ ತಾವು ವಿಡಿಯೋಗಳು ಮಾಡಿ ಬಿಡ್ತಾ ಇದ್ದೀರಾ.
ಯಾವನೋ ನನ್ನ ಹೆಸರು ಬೇರೆಯವ್ರಿಗೆ ಕ್ರೆಡಿಟ್ ಆಗಿರ್ಬೇಕು ಸರ್, ನನಗೆ ಬಂದಿಲ್ಲ. ಅದೊಂದು ಚೂರು ವೆರಿಫೈ ಮಾಡಿಬಿಟ್ಟು ಅದು ಎಲ್ಲೋಗಿದೆ ಏನು ಅಂತ ನಿಮ್ಗೆ ಮಾಹಿತಿ ಇರುತ್ತಲ್ವ ಸರ್. ಸೊ ಹಾಗಾಗಿ ನಿಮಗೆ ಮಾಹಿತಿ ಇರೋದ್ರಿಂದ, ನಿಮ್ಮ ಟೀಮ್ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಅದೊಂದು ಚೂರು ಕಂಡುಹಿಡಿದ್ಬಿಟ್ಟು ಕೀರ್ತಿಗೆ ಹೋಗೋ ದುಡ್ಡು ಬೇರೆ ಕಡೆ ಎಲ್ಲೋಗಿದೆ ಅನ್ನೋದನ್ನು ತಿಳ್ಕೊಂಡು ಹೇಳಿ ಸರ್. ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಬೇಕಾಗುತ್ತೆ ಈ ಟೈಮಲ್ಲಿ, ಪ್ಲೀಸ್. ಹಾಂ, ಓಕೆ. ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಎಲ್ಲರೂ ಪೇಮೆಂಟಿಗೆ ಮಾಡಲ್ಲ ಸರ್. ಪೇಮೆಂಟಿಗೆ ಯಾರ್ಯಾರು ಎಲ್ಲೆಲ್ಲಿ ಏನೇನು ಮಾಡಿದಾರೆ ಗೊತ್ತಲ್ವ ನಿಮಗೆ, ಟೈಮ್ ಬಂದಾಗ ಹೇಳ್ತೀನಿ. ಓಕೆ, ಮಾತಾಡೋಣ ಸರ್. ಮತ್ತೆ ಖುಷಿ ಆಯ್ತು ಸರ್ ನನ್ನ ಬಗ್ಗೆ ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡು ವೀಡಿಯೋ ಮಾಡಿದ್ದಕ್ಕೆ. I am very happy. And justice for Soujanya sir, ಭಾಳ ಸೀರಿಯಸ್ ಆಗಿ ಅದ್ರ ಬಗ್ಗೆ ಹೋರಾಟ ನಡೀತಾ ಇದೆ. ಅದನ್ನು ಕಾಮಿಡಿ ಮಾಡ್ಕೋಬೇಡಿ ಸರ್ ಪ್ಲೀಸ್. ಜನ ನಿಮ್ಮನ್ನೆಲ್ಲೋ ಇಟ್ಟಿದ್ದಾರೆ, ಎಲ್ಲೆಲ್ಲೋ ಹೋಗ್ಬಿಡ್ಬೇಡಿ. ಬರಲಾ? ಒಳ್ಳೇದಾಗಲಿ ಸರ್. ವಿಡಿಯೋ ನೋಡೋದ ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.